ಸ್ಮಾರ್ಟ್ ಮೀಟರ್ ಅಳವಡಿಕೆ ಆದೇಶಕ್ಕೆ ಈಗ ಆಕ್ರೋಶಗಳು ಭುಗಿಲೆದ್ದಿದೆ. ಎಸ್, ಯಾವುದೇ ಕಾರಣಕ್ಕೂ ಈ ಸ್ಮಾರ್ಟ್ ಮೀಟರ್ ಅಳವಡಿಕೆ ಬೇಡ ಎಂಬ ಮಾತುಗಳು ಕೇಳಿ ಬರ್ತಾ ಇರುವಂಥದ್ದು.
ನಿರ್ವಹಣೆಯ
ಅಂದ್ರೆ ಕರೆನ್ಸಿ ರೀತಿ ಗ್ರಾಹಕರಿಗೆ ಮೀಟರ್ ಅನ್ನ ಹಾಕಿಸೋದಕ್ಕೆ ಈ ಕಡೆ ಆದೇಶ ಹೊರಬಿದ್ದಿರುವಂಥದ್ದು ಸರ್ಕಾರದಿಂದ. ಹೀಗಾಗಿ ಮೀಟರ್ ಬರೆಯುವವರಿಗೆ ಕೆಲಸ ಇರೋದಿಲ್ಲ ಈ ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಕೆ ಮಾಡಿದ್ರೆ ಎಂಬ ಕೂಗು ಈಗ ಕೇಳಿ ಬರ್ತಾ ಇರುವಂಥದ್ದು. ಬರೋಬ್ಬರಿ 3650 ಗ್ರಾಮಗಳ ವಿದ್ಯುತ್ ಪ್ರತಿನಿಧಿಗಳ ಭವಿಷ್ಯಕ್ಕೆ ಇದು ಪೆಟ್ಟು ಬೀಳಲಿದೆ ಅಂತ ಅಧ್ಯಕ್ಷ ವೆಂಕಟೇಶಯ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆದೇಶವನ್ನ ಹಿಂಪಡೆಯುವಂತೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. 22 ವರ್ಷದಿಂದ ಗ್ರಾಮ ಪಂಚಾಯಿತಿಗೆ ಒಬ್ಬರಂತೆ ಮೀಟರ್ ರೀಡರ್ ಆಗಿ ಕೆಲಸ ಮಾಡುವವರಿಗೆ ಮುಂದೇನು, ಅವರ ಜೀವನದ ಭವಿಷ್ಯ ಹೇಗೆ ಅನ್ನೋ ಪ್ರಶ್ನೆ ಈಗ ಮೂಡಿ ಬರುತ್ತೆ. ಅಂದ್ರೆ ಪ್ರತಿನಿಧಿಗಳಿಗೆ ಮುಂದೆ ಯಾವ ಕೆಲಸ ಸಿಗಲಿದೆ ಅನ್ನೋ ಪ್ರಶ್ನೆ. ಸ್ಮಾರ್ಟ್ ಮೀಟರ್ ಇಂದ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳ ಭವಿಷ್ಯ ಏನಾಗಲಿದೆ ಅಂತ ಗ್ರಾಮ ವಿದ್ಯುತ್ ಪ್ರತಿನಿಧಿಗಳ ಅಧ್ಯಕ್ಷರಾದಂತಹ ಎನ್ ವೆಂಕಟೇಶಯ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆದೇಶವನ್ನ ಹಿಂಪಡಿಬೇಕು ಅಂತ. ಅಂದ್ರೆ ಏನಿದು ಸ್ಮಾರ್ಟ್ ಮೀಟರ್ ಅಂದ್ರೆ ಸಂಪೂರ್ಣ ಡಿಜಿಟಲ್ ಮಾದರಿಯ ಮೀಟರ್ ಇದಾಗುತ್ತೆ. ಅಂದ್ರೆ ಇಷ್ಟು ದಿನ ಏನು ಮನೆ ಮನೆಗೆ ತೆರಳಿ ಮೀಟರ್ ರೀಡಿಂಗ್ ಮಾಡ್ತಾ ಇದ್ರು, ಅದರ ಅಗತ್ಯ ಇನ್ನು ಮುಂದೆ ಇರೋದಿಲ್ಲ ಒಂದು ಬಾರಿ ಈ ಮೀಟರ್ಗಳನ್ನ ಅಳವಡಿಕೆ ಮಾಡಿಬಿಟ್ರೆ. ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾ ಹೋಗ್ತಾರೆ. ಭವ್ಯ, ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ಸದ್ಯ ಈಗ ಆಕ್ರೋಶ ವ್ಯಕ್ತವಾಗಿದ್ದು ಆದೇಶವನ್ನ ಹಿಂಪಡೆಯುವಂತೆ ಸರ್ಕಾರಕ್ಕೆ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಇದ್ರ ಬಗ್ಗೆ ಮೊನ್ನೆದು ಬೆಸ್ಕಾಂ ಮಾಹಿತಿಯನ್ನ ನೀಡುವ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳು ಕೂಡ ಬೆಸ್ಕಾಂ ಅಧಿಕಾರಿಗಳನ್ನ ಪ್ರಶ್ನೆ ಮಾಡ್ತಾ ಅವ್ರಿಗೂ ಕೂಡ ಇದ್ರ ಬಗ್ಗೆ ಕ್ಲಾರಿಟಿ ಇರ್ಲಿಲ್ಲ. ಯಾಕಂದ್ರೆ ಹೊಸದಾಗಿ ಗ್ರಾಹಕರು ಏನು ಕಡ್ಡಾಯವಾಗಿ ಹೊಸ ಕನೆಕ್ಷನ್ ಅನ್ನ ಪಡಿತಾರೆ, ಸೊ ಇವರು ಮೀಟರ್ ಬದಲಿಗೆ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡೋದು ಕಡ್ಡಾಯ ಆಗಿದೆ. ಅಂದ್ರೆ ಇದು ಸ್ಲೋ ಪ್ರೊಸೆಸ್ ಆಗಿ ಮುಂಬರುವ ದಿನಗಳಲ್ಲಿ ಎಲ್ಲರಿಗೂ ಕೂಡ ಇದನ್ನೇ ಸ್ಮಾರ್ಟ್ ಮೀಟರ್ ಅಳವಡಿಕೆ ಮಾಡೋದು ಕಡ್ಡಾಯ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಪ್ರಶ್ನೆ ಇರುವಂತದ್ದು, ಸದ್ಯ ಏನು ಮೀಟರ್ ರೀಡರ್ ಇದ್ದಾರೆ, ಸೊ ಸುಮಾರು 3000ಕ್ಕೂ ಹೆಚ್ಚು ಗ್ರಾಮ ಪ್ರತಿನಿಧಿಗಳಿರುವಂತದ್ದು, ಅಂದ್ರೆ ಮನೆ ಮನೆಗೆ ತೆರಳಿ ಬಿಲ್ ಅನ್ನ ಕೊಡುವಂತದ್ದು. ಸೊ ಇವರ ಕತೆ ಏನು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದಿರುವಂತದ್ದು. ಯಾಕಂದ್ರೆ ಈಗಾಗ್ಲೇ 22 ವರ್ಷದಿಂದ ಗ್ರಾಮ ಪಂಚಾಯತಿಗೆ ಒಬ್ಬರಂತೆ ಮೀಟರ್ ರೀಡರ್ ಆಗಿ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಸೊ ಅವ್ರಿಗೆ ಕಾಯಮಾತಿ ಕೂಡ ಇಲ್ಲ. ಸೊ 22 ವರ್ಷದಿಂದ ಕಾಯಮಾತಿ ಮಾಡಿ ಅಂದ್ರೂ ಕೂಡ ಸರ್ಕಾರ ಆಗಿರ್ಬೋದು, ಇಂಧನ ಇಲಾಖೆ ಇನ್ನೂ ಕೂಡ ಕಾಯಮಾತಿಯನ್ನ ಮಾಡಿಲ್ಲ. ಸೊ ಈಗಾಗ್ಲೇ ಇದ್ರ ಬಗ್ಗೆ ಏನು ವಿದ್ಯುತ್ ಪ್ರತಿನಿಧಿಗಳ ಅಧ್ಯಕ್ಷರಾದಂತಹ ಎನ್ ವೆಂಕಟೇಶಯ್ಯ ಅವರು ಇಂಧನ ಇಲಾಖೆಗೆ ಕೂಡ ಒಂದು ಮನವಿಯನ್ನ ಮಾಡಿದ್ರು. ಅಂದ್ರೆ ಸ್ಮಾರ್ಟ್ ಮೀಟರ್ ಏನಿದೆ, ಸೊ ಅಳವಡಿಕೆ ಮಾಡಬಾರ್ದು, ಒಂದು ವೇಳೆ ಸ್ಮಾರ್ಟ್ ಮೀಟರ್ ಅನ್ನ ಅಳವಡಿಕೆ ಮಾಡಿದ್ರೆ ನಮ್ಮಂತಹ ಉದ್ಯೋಗ ಅಂದ್ರೆ ಹೋಗುತ್ತೆ ಅನ್ನೋ ಮನವಿಯನ್ನ ಮಾಡಿದ್ದು ಕೂಡ ಹೈಕೋರ್ಟ್ ಒಂದು ಆದೇಶ ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಗ್ರಾಮ ಪ್ರತಿನಿಧಿಗಳು ಏನಿದ್ದಾರೆ ಅವರ ಕೆಲಸಕ್ಕೆ ಕುತ್ತನ್ನ ಕೊಡಬಾರ್ದಂತ. ಆದ್ರೆ ಸದ್ಯ ಸ್ಮಾರ್ಟ್ ಮೀಟರ್ ಬಂದಿರೋ ಕಾರಣಕ್ಕಾಗಿ, ಅಂದ್ರೆ ನಿನ್ನೆಯಿಂದ ಕೂಡ ಈ ಸ್ಮಾರ್ಟ್ ಮೀಟರ್ ಚಾಲ್ತಿಯಲ್ಲಿರುವಂತದ್ದು, ಇದು ಸಂಪೂರ್ಣ ಡಿಜಿಟಲ್ ಮಾದರಿಯ ಮೀಟರ್ ಆಗಿರುತ್ತೆ. ಸೊ ಒಂದ್ ಕಡೆ ಕೂತು ಇದ್ರ ಮೇಲ್ನೋಟವನ್ನ ನೋಡ್ಕೋಬಹುದು. ಅಷ್ಟು ಮಾತ್ರವಲ್ಲದೆ ಏನು ಟಿವಿ ಸೆಟಪ್ ಬಾಕ್ಸ್ ಇದೆ, ಸೊ ಅದೇ ರೀತಿ ಸೆಟಪ್ ಬಾಕ್ಸ್ ರೀತಿಯಲ್ಲಿ ರೀಚಾರ್ಜ್ ಅನ್ನ ಕೂಡ ನಾವು ಮಾಡ್ಕೋಬಹುದು. ಸೊ ಎಷ್ಟು ದಿನಗಳಿಗೆ ನಮ್ಗೆ ಕರೆಂಟ್ ಬೇಕು ಅಷ್ಟು ದಿನಕ್ಕೆ ಮಾತ್ರ ರೀಚಾರ್ಜ್ ಅನ್ನ ಕೂಡ ಮಾಡ್ಕೋಬಹುದು. ಸೊ ಮನೆ ಮನೆಗೆ ತೆರಳಿ ಏನು ಮೀಟರ್ ರೀಡಿಂಗ್ ಮಾಡ್ತಾರೆ, ಸೊ ಅದ್ರ ಅಗತ್ಯ ಬೀರಲ್ಲ ಅನ್ನೋದು ಈಗ ಇಂಧನ ಇಲಾಖೆಯ ಸ್ಪಷ್ಟನೆ ಆಗಿದೆ. ಆದ್ರೆ ಇದ್ರಿಂದ ಬಹಳಷ್ಟು ತೊಂದರೆಗೆ ಈಡಾಗುವವರು ಗ್ರಾಮ ವಿದ್ಯುತ್ ಪ್ರತಿನಿಧಿಗಳಂತ ಹೇಳ್ಬೋದು. ಸದ್ಯ ಅವರ ಕತೆ ಏನು ಅನ್ನೋದಕ್ಕೆ ಇಂಧನ ಇಲಾಖೆಯಿಂದ ಯಾವುದೇ ರೀತಿಯಾದಂತಹ ಉತ್ತರ ಇಲ್ಲ. ಅಷ್ಟು ಮಾತ್ರವಲ್ಲದೆ ಸ್ಮಾರ್ಟ್ ಮೀಟರ್ ಅಳವಡಿಕೆ ಏನಿದೆ, ಇನ್ನು ಯಾರು ಹೊಸದಾಗಿ ಮನೆಯನ್ನ ಕಟ್ತಾರೆ ಅಥವಾ ಹೊಸದಾಗಿ ಅಪಾರ್ಟ್ಮೆಂಟ್ ಅನ್ನ ಕಟ್ತಾರೆ ಅಥವಾ ಹೊಸದಾಗಿ ಏನಾದ್ರೂ ವ್ಯಾಪಾರ ವಹಿವಾಟು ಮಾಡೋರು ಈ ಸ್ಮಾರ್ಟ್ ಮೀಟರ್ ಅನ್ನ ಅಳವಡಿಕೆ ಮಾಡ್ಬೇಕಾಗುತ್ತೆ. ಸೊ ಇದು ಇಂಧನ ಇಲಾಖೆಯ ಖರ್ಚು ವೆಚ್ಚಗಳನ್ನ ಸರಿದೂಗಿಸೋಕ್ಕೋಸ್ಕರ ಈ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. Madhu.
Yes, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.